ಅತ್ತೆ, ಆಯ್ತಾ ಹಬ್ಬ? ಉಂಕನವ, ನಾನು ಸೊಸೆ ಮಾಡಿ ಎಲ್ಲ ಮಡ್ಗವಳೆ. ಈಗೇನು ಬೇಕು ಅಂದ್ರೆ ಈಗಲೂ ಬಂದು ಸೇರ್ಕತ್ತೀನಿ ಮನೆಗೆ. ನೀವೇ ತಾನೇ ಹತ್ರಕ್ಕೆ ಸೇರ್ಸ್ಕತ್ತೆ ನಮ್ಮನ್ನ. ಮಳ್ಳಿ ಹಂಗ ಆಡ್ಬೇಡ, ಕೂತ್ಕೋ. ಅಲ್ಲ, ಆಗೆಲ್ಲವ ನನ್ನ ಮಗಳಿದ್ದಾಗ ಬಂದು ಇರ್ನಿಲ್ಲ, ಈಗ ಹೋದ್ಮೇಲೆ ಹೆಂಗೋ ಪಾಯಾಗ ಉಣ್ಕೊ ತಿನ್ಕೊಂಡಿರ್ಬೋದು ಅನ್ಕಂಡ. ನಡಿ ನಡಿ, ಇರೋಗಿ ನೀವು ಹೆಂಗಿದ್ದೀರಿ ಹಂಗೆ. ಸರಿ ಬಿಡತ್ತೆ, ಆಯ್ತು. ಆಯ್ತಾ, ಏನು ಮಾಡಿದೆ ಅಡುಗೆ? ಏನು ಮಾಡಿಲ್ಲ, ಸಂಜೆ ಮೇಲೆ ಅಕ್ಕಿ ಹಿಟ್ನುವೆ ಕಾಯಲ್ನುವೆ ಅವ್ವನೇ ಮಾಡ್ತದಲ್ಲ, ಅಲ್ಲೇ ಇಸ್ಕಬಾ ಅಂತು. ನಾನು ಮಾಡ್ತೀನಿ ಅಂತ ಹೇಳಿದ ನಿನ್ಗೆ. ಅವ್ರು ಹೆಂಗ ಅಂದಿದ್ದು ಕಣತೆ, ಅವ್ವ ಚೆನ್ನಾಗಿ ಮಾಡ್ತದೆ, ನಿಂಗೆ ಮಾಡಕ್ ಬರಕಿಲ್ಲ, ಉನ್ ಕೈಲೇ ಮಾಡ್ಸು ಅಂತ. ಮಾಡ್ಬೇಡ್ದ, ನಿನ್ಗೂ ಅವನಿಗೂ ಭಾಳ ಉಪಕಾರ ಮಾಡಿದಿರಿ ನಮಗೆ. ಆಯ್ತು ಬಿಡತ್ತೆ, ನೀವು ಎಷ್ಟು ಬೋದ್ರು ನನಗೇನು ಬೇಜಾರಿಲ್ಲ. ಬೋದ್ರೆ ಬದುಕತ್ತಾನೆ ನೀವು ಬೈಯೋದು. ಮಳ್ಳಿ ಮಳ್ಳಿ ಏನತ್ತೆ, ಏನು ಇಷ್ಟೊಂದು ಬೆಲ್ಲ ಕಾಣ್ತಾ ಇದ್ದೀರಲ್ಲ? ಯಾವ ಸೋಪ್ ಹಾಕತ್ತಾ ಇದ್ದೀರಿ? ಇದೇನು ಹಿಂಗಂದಿ ಬೆಳಕಂಡನು? ಮತ್ತೆ ಭಾಳ ಬೆಳಕಂತ ಇದ್ದೀರಿ ಇವತ್ತು, ಯಾವ ಸೋಪ್ ಹಾಕೊಂಡ್ರಿ? ಅಯ್ಯೋ, ರಾತ್ರಿ ನೀರು ಇಕ್ಕೊಂಡೆ ಕಣವ, ಯಾವಾಗ ಮಕನೇ ತೊಳ್ದಿಲ್ಲ ಈಗ. ನಮ್ಮ ಅತ್ತೆ ನ್ಯಾಚುರಲ್ ಬ್ಯೂಟಿ. ಈ ಮಾತ್ಕೇನು ಕಮ್ಮಿ ಇಲ್ಲ. ಅಕ್ಕಿ ಹಿಟ್ಟು ಮಾಡ್ಕೊಡ್ಲಿ ಅನ್ಬಿಟ್ಟು ಹಿಂಗ್ ಅಂತ ಇದೀಯಾ? ನಮ್ಮ ಅತ್ತೆ ಮಾಡ್ಕೊಟ್ಟೆ ಮಾಡ್ಕೊಡ್ತದೆ. ಮಳ್ಳಿ ಮಳ್ಳಿ ಹಂಗಾಡ್ತೀಯ. ಏನು ಹೋಗೇ ಅಲ್ವಲ್ಲ? ಯಾಕೆ ನಿಮ್ಮ ಅಪ್ಪನ ಮನೆಗೆ ಹೋಗಿಲ್ವಾ? ಇಲ್ಲ ಅತ್ತೆ, ನಾನು ಹೋಗಿಲ್ಲ ಕಣತ್ತೆ. ಯಾಕೆ, ನಿನ್ನ ತಮ್ಮ ಕರೆಯಕ್ಕೆ ಬಂದಿಲ್ವಾ? ಅಯ್ಯೋ ಇಲ್ಲ ಕಣತ್ತೆ, ನಿಜವಾಗ್ಲೂ ನನಗಂತೂ ಭಾಳ ಬೇಜಾರಾಗ್ಬಿಟ್ಟದೆ. ಅಲ್ಲ, ಎಲ್ರೂ ಅಪ್ಪನ ಮನೆಯಿಂದ ಬಾಗೇರ ಕೊಟ್ರು ಕೊಟ್ರು ಅಂದರೆ ನನಗೆ ಯಾರು ಕೊಡೋರು ಗೊತ್ತಿಲ್ಲ ಕಣತ್ತೆ. ನೋಡ್ರತೆ, ಹೆಂಗೆ ಮಾಡ್ಬಿಟ್ಟ ನನ್ನ ತಮ್ಮ. ಯಾವಾಗಲೂ ವರ್ಷ ವರ್ಷಕ್ಕೂ ಕೊಡ್ತಿದ್ದ, ಹೋದ ವರ್ಷದಿಂದ ಮದುವೆ ಆದ್ಮೇಲೆ ಭಾಳ ಬದಲಾವಣೆ ಅದ. ನೀನು ಹೆಂಗೆ ಬದಲಾವಣೆ ಅದೇ ಹಂಗೆ ಅಲ್ವಾ? ನೀನೇನು ನಿನ್ನ ಆದ್ನಿಗೆ ಹರ್ಸಿದೀಯಾ? ಏನು ಮಾಡ್ಸಾಕಾಗಿದ್ದಿ ನನ್ನ ಮಗಳಿಗೆ? ನನ್ನ ಮಗಳು ಮದುವೆ ಮಾಡ್ಬೇಕಲ್ಲ ಅಂದ್ಬಿಟ್ಟು ಬೇರೆ ಹೋದೆ. ಅಯ್ಯೋ ಅಲ್ಲ ಕಣತ್ತೆ, ನನ್ನ ಆದ್ನಿ ಬಂದಾಗ ನಾನು ಕರ್ದಿ ಬಾಣೆ ಮಾಡಿಕ್ಕಕ್ಕಿಲ್ವಾ? ಇಕ್ತೇ ಬಿಡವ, ಮದ್ವೆ ಆದ್ಮೇಲೆ ಇಕ್ತೀಯ, ಆಚೆ ಮುಂಚೆಗೆ ಹೆಣ್ಣು ಮಾತನಾಡ್ಸ್ತಿದ್ದಿಲ್ಲ. ತಪ್ಪಾಯ್ತು ಬಿಡ್ರತ್ತೆ ಈಗ. ಸರಿ ಆಯ್ತು, ಹೋಗು, ಮಾಡ್ತೀನಂತ ಇಲ್ಲೇ ಅಕ್ಕಿ ಇಟ್ಟ. ಹೋಗು ಆಯ್ತು. ಯಾಕ್ಲೆ ಸಪ್ಕದೆ? ಅಯ್ಯೋ, ನಮ್ಮ ಅಪ್ಪನ ಮನೆಯಿಂದ ಬಾಗಿನ ತತ್ತಾರೆ ತತ್ತಾರೆ ಅಂತ ನೆನೆ ಸಂದುವೆ ಕಾರ್ಯ ಕಣತೆ, ತರ್ನಿಲ್ವಲ್ಲ, ಅದಕ್ಕೆ ಒಂಥರ ಬೇಜಾರಾಯ್ತು ನನಗೆ. ಎಷ್ಟು ಬೇಜಾರಾಯ್ತು ಗೊತ್ತಾ? ನನ್ನ ಹಣೆ ಬರವೇ ಸರಿಲ್ಲ. ನೋಡದ ಓಲೆ ನೋಡದ ಹೋಗು, ಇವತ್ತನ್ಗಿಂದನೇ ಹೆಂಗೆ ಅಂತ. ಬರಕಿಲ್ಲ ಕಂದ್ಬಿಡತ್ತೆ, ಬರಕಿಲ್ಲ ಕಂದ್ಬಿಡು. ಬರಕಿಲ್ಲ, ಸುಮ್ಮನೆ ಯಾಕೆ ಆಸೆ ಮಾಡಬೇಕು? ತಲೆಗೆಡ್ಸ್ಕೊಬೇಡ, ಹೋಗು, ಬಾಗಿನ ಬರ್ತದಂತೆ. ನಿಮ್ಮ ಬಾಯಾರಿಕೆಯಿಂದ ಬಂದ್ಬಿಟ್ರೆ ಸಾಕು ಕಣತೆ, ನನಗೂ ಭಾಳ ಬೇಜಾರಾಯ್ತದೆ. ಸರಿ ಆಯ್ತು ಹೋಗು, ಮಾಡ್ತೀನಿ ಅಕ್ಕಿ ಹಿಟ್ಟ ಕಾಯಲು ಎಳ್ಳುಡಿ ಎಲ್ಲ ನೀವೇ ಕೊಟ್ಟನು ಬರೋಗು. ನನ್ಗೆ ಆಸೆ ನಾನು ಮಾಡೋ ಅಕ್ಕಿ ಹಿಟ್ಟು ಅಂದರೆ. ಸರಿ ಕಣತೆ ಆಯ್ತು. ನಾನು ಬೇಕಾರೆ ಸಾರದೆ ಅಕ್ಕಿ ಹಾಕತ್ತೀನಿ, ಅವ್ರ ಒಬ್ರಿಗಾರೆ ಕೊಡತೆ.
ಅವ್ರ ಅಬ್ಬರಿಗೆ ಕೊಡನಿ, ನಿನಗೂ ಕೊಟ್ಟನು ಸೇರಿಸಿ ಹೋಗು ಉಣ್ಣಿಮಂತೆ. ನೀನು ಬಿಟ್ಬಿಟ್ಟು ಅವ್ನು ಕೊಡೋಕೆ ನಾನೇ ನೀನಲ್ಲ ಕತೆ. ಹೋಗು ಬಾಯಿ ಮುಚ್ಕೊಂಡು. ನನ್ಗೆ ಗೊತ್ತಿಲ್ವ ನಮ್ಮ ಅತ್ತೆ ಬುದ್ಧಿ? ನಮ್ಮ ಅತ್ತೆನೂ ಒಂದೇ ದೇವರು ಒಂದೇ ಅಂತ. ಮಳ್ಳಿ ಮಳ್ಳಿ ನೀನು ಹೋಗು ಆಯ್ತು. ನಿನ್ಗೂ ಕೊಟ್ಟನು. ಸರಿ ಕಣತೆ, ಆಯ್ತು. ಅಯ್ಯೋ ಪಾಪ, ಆಳ್ಗರಿ ಅವಳು ಬಾಗಿನ ತಂದಿಲ್ಲ ಅಂದ್ಬಿಟ್ಟು ಅವ್ರ ಅಪ್ಪನ ಮನೆಯಿಂದ ಭಾಳ ಬೇಜಾರು ಮಾಡ್ಕೊಂಡವಳೆ. ಹೊಟ್ಟೆ ಉರಿತದೆ. ವನಜ, ವನಜ. ಅತ್ತೆ, ಏನತ್ತೆ ಇದು? ತಕಲೆ, ನಿಮ್ಮ ಅಪ್ಪನ ಮನೆಯಿಂದ ಬಾಗಿನ ಬಂದಿಲ್ಲ ಅಂತ ಬೇಜಾರು ಮಾಡ್ಕೊತಿದ್ದಲ್ಲ, ತಕೋ. ನೋಡು, ನನ್ನ ನಿಮ್ಮ ಅವ್ವ ಅನ್ಕೋ. ತಕೋ. ಅತ್ತೆ, ನನ್ನ ಸಂಸ್ಬಿಟ್ರತ್ತೆ, ನನ್ನ ಸಂಸ್ಬಿಡಿ. ಎಷ್ಟೋ ಸತಿ ನಮಗೆ ನಿಮಗೆ ಮಾಡಬಾರ್ದು ಅನ್ಯಾಯ ಮಾಡಿದೆ, ಮೋಸ ಮಾಡಿದೆ. ಇವತ್ತು ನೀವೇ ನನಗೆ ಬಾಗಿನ ಕೊಡಕ್ಕೆ ಬಂದಿದ್ದೀರಲ್ಲತ್ತೆ. ಸಿಕ್ಕಿಲ್ಲ ಕ್ವಾ, ಆಯಿತು, ಪರವಾಗಿಲ್ಲ. ನೀನು ಒಂದು ಹೆಣ್ಮಗಳು ತಾನೇ, ನಿನಗೂ ಆಸೆ ಇರಕ್ಕಿಲ್ವಾ ಅಪ್ಪನ ಮನೆಯಿಂದ ಕೊಡಬೇಕು ಅಂದ್ಬಿಟ್ಟು? ಏನು ಮಾಡಿ, ನಿಮ್ಮ ನಿಮ್ಮ ಅಪ್ಪ ವೈದ್ಯರು ತಂದು ಕೊಡ್ದಾನೆ ಇರ್ತಿದ್ರೆ ನಿನ್ನ ತಮ್ಮನಿಗೆ ಏನೋ ತಂದು ತರೋಕ್ಕಾಗಿಲ್ಲ. ಯಾತಕ್ಕೆ ತರೋಕ್ಕಾಗಿಲ್ವ? ಒಂದು ಸಮಸ್ಯೆ ಏನಿರೋದು ಯಾರು ಗೊತ್ತು. ತಕೋ, ಆಯಿತು. ಅತ್ತೆ, ನಾನು ಈ ಋಣವ ಯಾವತ್ತೂ ಮರೆಯಕ್ಕಿಲ್ಲ ಕಣತ್ತೆ. ಅಯ್ಯಯ್ಯೋ, ಆಯ್ತು ಕೋವ, ತಕೋ, ತಲೆಗೆಡ್ಸ್ಕೊಬೇಡ, ಸುಮ್ಮನಿರು. ಆಯಿತು, ನಿನ್ನ ಅಲ್ಲಿಗೆ ಪಿಟಿಂಗ್ ಇಡೋದು ಕಮ್ಮಿ ಮಾಡು ಸಾಕು. ನಾನೇನಂತೆ ಪಿಟಿಂಗ್ ಇಟ್ಟಿದ್ದನು? ಚೇರ್ ಕೊಟ್ಟಿರೋದಕ್ಕೆ ಬೈತಿದ್ದೆ ಅಂತಲ್ಲ ಅಮ್ಮನ್ಗೆ, ರಂಗಮ್ಮನ್ಗೆ. ಯಾಕೆ ನಮ್ಮನೆ ಚೇರ ನೀನು ತೆಗೆದು ಕೊಟ್ಟಿದ್ದೆ? ನನಗನ್ನಿಲ್ಲ, ನಾನು ಅಮ್ಮನೆ ತಪ್ಪು ತಿಳ್ಕೊಂಡಿದ್ದು. ಆಯ್ತು ಕ್ವಾ, ಗೌರಿ ಹಬ್ಬದ ದಿವಸ ಯಾಕೆ ಕಣ್ಣೀರು ಹಾಕಿಯೇ? ಕಣ್ಣೀರು ಹಾಕ್ಬೇಡ, ತಕೋ ತಕವ, ತಕೋ. ಅತ್ತೆ, ಸೋಮ್ಯನ್ಗೆ ನಿಮ್ಮ ಮಾವ ತಕೊಂಡೋಯ್ತು ಕತ್ ಕ್ವಾಲೆ. ತಕೋ, ನಿನ್ಗೂ ತಂದಿದೆ ಕತೆ ಸೀರೆ. ಆ ತಂದಿದ್ರ? ಹ್ಞೂ, ಸೊಸೆ ಬೇರೆ ಮಗಳು ಬೇರೆ ಅಂತ ನೋಡಕ್ಕೆ ನಾನೇನು ನೀನಲ್ಲ, ಅವ್ವ ಬೇರೆ ಅತ್ತೆ ಬೇರೆ ಅಂತ ನೋಡಕ್ಕೆ. ಅತ್ತೆ, ಸಂಸ್ಬಿಟ್ರತ್ತೆ ನನ್ನ. ನಿಜವಾಗ್ಲೂ ನೀವು ಎಷ್ಟೊಂದು ಒಳ್ಳೆಯವರು. ಆಯ್ತು ಆಯ್ತು, ಹೋಗ್ಲಿ ಹೋಗ್ಲಿ, ಅಟ್ಲ ಕೆರ್ಸ್ಬೇಡ, ತಕೋ ತಕೋ. ಅತ್ತೆ, ನಿಮ್ಮ ಋಣವ ನಾನು ಯಾವತ್ತೂ ಮರೆಯಕ್ಕಿಲ್ಲ, ನನ್ನ ತಾಯಿ ಅನ್ಕೋತೀನಿ. ಆಯ್ತು ಹೋಗು, ಉಟ್ಕೋಗು. ಹಬ್ಬದ ದಿವಸ ಯಾಕೆ ಹಂಗೆ ಇದೆಯೇ? ಹೋಗು ಉಟ್ಕೋ. ನಾಳೆ ಗಣೇಶನ ಹಬ್ಬ ಅಲ್ವಾ, ನಾಳೆ ಕುಟ್ಕೋತೀನಿ ಕಣತೆ. ಮತ್ತೆ ರೊಕ್ಕ ಕೊಡ್ಲೆ ಮತ್ತೆ ಮಗ? ಕೊಡ್ತೀನಿ ಇವಳಿಗೆ, ಮಂಗ್ಳೂನ್ಗೆ ಒಲೆ ಕೊಡ್ತೀನಿ. ನಾಳೆ ಹೊತ್ತು ಕಾಲ್ ಕೊಡ್ತಾಳೆ, ಹಬ್ಬದ ದಿವಸ ಉಟ್ಕೊಳ್ಳುವೆ. ಕೊಡಿಲಿ, ಕೊಡ್ತೀನಿ ಇದನ್ನ ಒಂದು ಅಳತೆ ರೊಕ್ಕನು ಸೀರೆನೂ ಕೊಡಿಗ. ಹ್ಞೂ, ಕೊಡ್ತೀನಿ. ಅಯ್ಯೋ ಆಯ್ತು, ಒಳದ್ ನಿನ್ ಸ್ವಲ್ಪ ಎತ್ಕಿತಿ ಇದ್ಯಾಕೆ ಹಿಂಗತ್ತಿಯೇ? ಇವಾಗಲೂ ನನಗೆ ನೆನ್ಸ್ಕೊಂಡ್ರೆ ಭಾಳ ಬೇಜಾರಾಗ್ತದೆ ಕಣತ್ತೆ. ನಿಮ್ಗೆಲ್ಲ ಎಷ್ಟೆಲ್ಲ ಅನ್ಯಾಯ ಮಾಡಿದೆ, ಆದ್ರೂ ಯಾವ್ದನ್ನು ಮನ್ಸಲ್ಲಿ ಮಡಿಕಲ್ದೆ ನನ್ಗೆ ಇಷ್ಟೊಂದು ಸಹಾಯ ಮಾಡ್ತಾ ಇದ್ದೀರಲ್ಲ. ಅಯ್ಯೋ ಪರವಾಗಿಲ್ಲ ಹಾಕು, ಮಕ್ಳು ಎತ್ಬಿಡ್ತವೆ ಅಂದ್ಬಿಟ್ಟು ತೊಡೆ ಕುದಕ್ಕದ. ಹ್ಞೂ, ಏನೋ ನಮ್ಮ ಮನೆಗೆ ಬಂದಿರೋ ಮಗಳು ಇದ್ದಂಗೆ ನೀನು. ಈಗ ನಮ್ಮ ಮಕ್ಳೇ ತಪ್ಪು ಮಾಡ್ಬಿಟ್ರೆ ನಾವು ಸುಮ್ಮನೆ ಐಕಿಲ್ವಾ? ಬಿಡು, ಆಯ್ತು, ಪರವಾಗಿಲ್ಲ. ಅಯ್ಯೋ ನಮ್ಮ ಅತ್ತೆ ಎಷ್ಟೊಂದು ಒಳ್ಳೇದು. ಅಯ್ಯೋ ಉಪ್ಸಿ ಉಪ್ಸಿ ಆಟೋ ಕೇರ್ಸ್ಬೇಡ, ತಕೊಬರೋ ಅಳ್ತಿರೋಕೆನುವೆ ಇದ್ನುವೆ.
ಅವ್ವ.
ಏನ್ಲ?
ಓಹೋ, ಏನಿದು ಸೊಸೆಗೆ ಸೀರೆ ಗಿರ ತಂದ್ಬಿಟ್ಟಿದೆ?
ಏನು ನೋಡ್ರಿ, ನಮ್ಮ ಅಪ್ಪನ ಮನೆಯಿಂದ ಬಾಗಿನ ತಂದಿಲ್ಲ ಅಂದ್ಬಿಟ್ಟು ಅತ್ತೆನೇ ಕೊಟ್ಟದೆ.
ಇನ್ನೇನು ಉಡಾಯಿಸ್ ಮತ್ತೆ ಜಾಲಿ. ಇನ್ನೇನು ಸೀರೆ ತಕ್ಕೊಟ್ಟಿಲ್ಲ, ಸೀರೆ ತಕ್ಕೊಟ್ಟಿಲ್ಲ ಅಂತ ನನ್ನ ಕೂಟ ನಾನೇನು ಜಗಳ ಬಿದ್ದಿಲ್ಲ ಕಣವ. ಗೌರಿ ಹಬ್ಬಕ್ಕೊಂದು ಸೀರೆ ತಕ್ಕೊಟ್ಟಿಲ್ಲ ಅಂದ್ಬಿಟ್ಟು ಈಗ ನೋಡಿ ನಮ್ಮ ಅವ್ವನೇ ಒಳಗೆ ಸಖತ್ತಾಗಿರೋ ಸೀರೆ ತಂದದೆ. ಉಟ್ಕೊಂಡು ಎಂಜಾಯ್ ಮಾಡು.
ಕಾಯಲ್ಲೂ ಕಟ್ಬಿಟ್ಟು ಮಾಡ್ಕೊಬರಕ್ಕೆ ಹೇಳ್ದ.
ನಾನೆಲ್ಲವ ಹೇಳಿದನು?
ಹೇಳಿದ್ರಲ್ಲ ನೀವು.
ಅವ್ವ, ಇವಳು ಮಾಡ್ಬೇಕಾಯ್ತದೆ ಅಂದ್ಬಿಟ್ಟು ಸುಮ್ಮನೆ ಅಂದಿರೋದು ಕಣವ, ನಾನು ಹೇಳಿಲ್ಲ.
ಇವಳು ಅಂತೇಳು ಗೊತ್ತಾ, ಇವಳು ಸಾಮಾನ್ಯದಳಲ್ಲ ಕಣಪ್ಪ, ಅವಳು ಸುಳ್ಳು. ಅತ್ತೆ, ಇವತ್ತ ಹಬ್ಬ ಬೈಬೇಡ ಕಣತ್ತೆ. ಮಳ್ಳಿ ಮಳ್ಳಿ ಮಂಚಕ್ಕೆ ಎಷ್ಟು ಕಾಲು ಅಂದ್ರೆ ಮೂರು ಮತ್ತೊಂದು ಅಂತೀರಂತೆ. ನನ್ಗೆ ಇಷ್ಟ ಕಣತ್ತೆ ನೀವು ಮಾಡೋ ಅಕ್ಕಿ ಹಿಟ್ಟು ಕಾಯಲು ಎಲ್ಲುಡಿ, ನಂಗೆ ಭಾಳ ಇಷ್ಟ. ಅದಕ್ಕೆ ಅಂದಿದ್ದು ನನ್ಗೆ ಅಂದ್ರೆ ಮಾಡ್ಕೊಟ್ಟಿರೋ ಇಲ್ವೋ ಅಂತ. ಸರಿಯಾಗಿದ್ದಿ ಕಣವ, ಸರಿಯಾಗಿದ್ದಿ. ಆಯ್ತು, ಅವಳು ಮಂಗ್ಳಿ ಇದ್ದಾಳೆ, ನೋಡ್ಕೊಬತ್ತೀನಿ ತಡೀಲಿ. ಇವತ್ತು ಹಬ್ಬ ಹೊಲ್ದಳೆ ಹೆಂಗೆ ಅಂತ ಕೇಳ್ಕೊಬತ್ತೀನಿ, ಆಮೇಲೆ ಕೊಡಿವಂತೆ. ಸರಿ ಅತ್ತೆ, ಆಯ್ತು.
ಒಳ್ಳೆ ನಮ್ಮ ಅವ್ವನ ಅಷ್ಟೊಂದು ಎಷ್ಟು ಮಟ್ಟಿಗೆ ನೀನು ಆಟ ಆಡಿಸ್ತಿದೆ. ಈಗ ನೋಡಿ ನಮ್ಮ ಅವ್ವ ಪಾಪ ತಾಯಿ ಸ್ಥಾನದಲ್ಲಿ ನಿಂತ್ಕೊಂಡು ಬಾಗಿನ ಕೊಟ್ಟದೆ.
ಕಣ್ರಿ, ನಿಜವಾಗ್ಲೂ ಪಪ್ಪ ಅತ್ತೆ ಎಷ್ಟೊಂದು ಒಳ್ಳೇದು, ನಾನು ಅರ್ಥನೇ ಮಾಡ್ಕೊಳ್ನಿಲ್ಲ.
ಇನ್ಮೇಲಾರಿಯಾ ನಿಯತ್ತಾಗಿರು ನೀನು.
ನಿಜವಾಗ್ಲೂ ಕಣ್ರಿ, ಇನ್ನಂತೂ ನಾನು ಯಾವತ್ತೂ ಅತ್ತೆಗೂ ಮಾವನಿಗೂ ಕೇಳಿ ಬಯಸಕ್ಕಿಲ್ಲ.
ಇನ್ನು ಮಿಕ್ತವ್ರಿಗೆಲ್ಲ ಬಯಸಿಯಾ? ಸರಿ, ಬತ್ತೀನಿ ತಾಡು, ಸಾಮಾನು ತಕೊಂಡ್.
ಸರಿ ಆಯಿತು, ಬನ್ನಿ. ಇನ್ನೇನ್ರಪ್ಪ, ಎಲ್ಲರೂ ಚೆನ್ನಾಗಿದ್ದೀರಾ? ನೋಡಿ, ಅಪ್ಪನ ಮನೆಯಿಂದ ಬಾಗಿನ ಬಂದಿಲ್ವಲ್ಲ ಅಂದ್ಬಿಟ್ಟು ನನಗೆ ಭಾಳ ಬೇಜಾರಾಯ್ತಿತ್ತು. ಈಗ ನಿಜವಾಗ್ಲೂ ಭಾಳ ಖುಷಿ ಆಯ್ತದೆ. ನಮ್ಮ ಅತ್ತೆ ನನ್ನ ತಾಯಿ ಸ್ಥಾನದಲ್ಲಿ ನಿಂತ್ಕೊಂಡು ನನಗೆ ಬಾಗಿನ ಕೊಟ್ಟರು. ಈ ಋಣವ ನಾನು ಹೆಂಗೆ ತೀರ್ಸನೆ ಹೇಳಿ ನೀವೇ. ನಿಜವಾಗ್ಲೂ ಎಷ್ಟು ಖುಷಿ ಆಯ್ತದೆ ಗೊತ್ತಾ? ನನಗಂತೂ ಭಾಳ ಖುಷಿ ಆಯ್ತದೆ. ಹಂಗೆ ಎಲ್ರಿಗೂ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು ಕಣ್ರಪ್ಪ. ಬರೋವ್ರ ಮತ್ತೆ ಹಂಗೆ ವಿಡಿಯೋ ಹೆಂಗೆ ಅನಿಸ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ಹೇಳಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನಮಗೆ ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡ್ರಪ್ಪ. ಬರೋರ ಮತ್ತೆ, ನಮಸ್ಕಾರ.